ಇದ್ಯಾಕೆ ಮಣಿ, ಇದ್ಯಾಕೆ ಹಿಂಗೆ ನಿಂತ್ಕೊಬಿಟ್ಟೆ? ಹೋಗು, ನಿನ್ ಮಗಳವಳೆ ಮನೆ ಒಳಗೆ ಕಂತೆ, ಸೊಪ್ಪು ಮಾರ್ಕೊ ಬರ್ತೀನಿ ನಾನು. ಅಯ್ಯೋ ಪರ್ವತಕ, ನನಗೆ ಒಳಗೆ ಹೋಗಿ ಹೆದರಿಕೆ. ನೀನು ಬಾ, ಒಂದು ನಿಮಿಷ ಅವಳು ನೋಡ್ಕೊಂಡು ಹೊಂಟೋಗ್ಬಿಡೋಣ. ಸರಿ ಸರಿ, ನಡಿ ಬಂದೆ. ಸಾವಿತ್ರಿ, ಸಾವಿತ್ರಿ, ಏಯ್ ಸೊಪ್ಪು ಮಾರೋಮ್ಮ, ನೀನು ಯಾಕೆ ಒಳಗಡೆ ಬಂದಿದ್ಯಾ? ಯಾರಿದು ಪಕ್ಕದಲ್ಲಿ? ಅವ್ವ, ನಾನು ಸಾವಿತ್ರಿ ಅವರವ್ವ. ಏನೋ ನೀನಾ? ಓ ಮೈ ಗಾಡ್. ಅಲ್ಲ, ಮನೆ ಒಳಗಡೆ ಸುಮ್ಮನೆ ದನ ನುಗ್ಗಂಗ್ ನುಗ್ತಿದ್ದೀರಲ್ಲ, ಕರಿಬೇಕು ತಾನೇ? ಅವ್ವ, ಆಚೆಲೆ ಕರೆದು ಯಾರು ಇತ್ತಿಲ್ವಲ್ಲ, ಅದಕ್ಕೆ ಬಂದು ಕಣವ. ತಗೋ ಹಣ್ಣು ತಿನ್ ತಗೋವ. ಚಿಚಿ, ಈ ಹಣ್ಣು ನಾನು ತಿನ್ಬೇಕಾ? ಥೂ. ಅಯ್ಯಯ್ಯೋ, ಹಣ್ಣು ಯಾಕವ ಎಷ್ಟೇ? ಮತ್ತೆ ಈ ಗಲೀಜ್ ಹಣ್ಣು ಅದೆಲ್ಲಿ ತಂದ್ರೆ ಏನೋ, ಅದನ್ನ ನಾನು ತಿನ್ಬೇಕಾ? ಅಯ್ಯೋ, ಗಲೀಜ್ ಹಣ್ಣಲ್ಲ ಕಣವ, ಚೆನ್ನಾಗಿರೋ ಹಣ್ಣೆ ಈಗ ಅಂಗಡಿಗೆ ತಗೊಬಂದಿದ್ದು ನಾನು. ಅಂಗಡಿ ಅಂದ್ರೆ ಏನು ಮಾರಲ್ ತಂದ್ರ? ಅಲ್ಲಿ ರೋಡ್ ಸೈಡಲ್ಲಿ ಮಾರ್ತಿರ್ತಾರಲ್ಲ, ಅಲ್ಲಿ ತಾನೇ ತಂದಿರೋದು. ಹ್ಞೂ ಕಣವ. ಮತ್ತೆ ಅದು ಗಲೀಜ್ ಅಂತ ಇನ್ನೇನು? ಥೂ, ಎತ್ಕೊಂಡೋಗಿ. ಇಂಥ ಹಣ್ಣೆಲ್ಲ ಇಲ್ಲಿ ಯಾರು ತಿನ್ನಲ್ಲ. ಅಯ್ಯಯ್ಯೋ, ತಿಂತಾರೆ ಬಿಡಿ, ನಿಮ್ಮ ಮಗಳಿದ್ದಾಳಲ್ಲ. ಏ ಬಾಯಿ ಕಿಡಿಕೆ ನೀನು ಮಣಿ. ಹಾಯ್, ಇದೇಕವ ಇದಕ್ಕೆ? ನಾನು ಈ ಸಣ್ಣದು ಸಣ್ಣ ಮಗ ಇದ್ದಲ್ಲ ಆಗ್ಲಿಂದ ನೋಡ್ತೇವನಿ. ಎಷ್ಟು ವರ್ಷದಿಂದ ಬರ್ತೀವಿ ಗೊತ್ತಾ ಇಲ್ಲಿ ಸೊಪ್ಪು ಮಾರಕ್ಕೆ? ಏನು ನಿನ್ನ ಅಹಂಕಾರ ದುರಂಕಾರ ನಾನು ಏನಂತ ತೋರಿಸ್ಬೇಡ ನೀನು. ಹೋಗೋಗು, ನಿಮ್ಮ ಅವ್ವನ್ ಕರಿಯೋಗು, ಸಾವಿತ್ರಿ ಕರಿಯೋಗು. ಏಯ್ ಸ್ವಪ್ನಮ್ಮ, ಏನು ಈ ಥರ ಮಾತಾಡ್ತೀನಿ ನನ್ನ ಜೊತೆ? ಏ ಹೋಗು ಹೋಗು, ಕರೆಯೋಗಿ ನಿಮ್ಮ ಅವ್ವನ. ಇಟ್ಟು ಎಲ್ಲಿಂದ ಬಂದ್ಬಿಡ್ತಾವೋ ಏನೋ. ಬರೋದಕ್ಕ ನಡಿ ಹೋಗೋಣ. ಅಯ್ಯೋ ಸುಮ್ ಕುತ್ಕೋ, ನಮ್ಮ ಸಾವಿತ್ರಿ ನೋಡ್ಕೊಂಡು ಹೋಗೋಣ. ಅವ್ವ ಪಾರ್ವತವ್ವ, ಮಗಳೇ ಚೆನ್ನಾಗಿದ್ಯವ್ವ? ನನ್ಗೇನವ್ವ, ಚೆನ್ನಾಗಿದ್ದೀನಿ. ಎಷ್ಟೊತ್ತು ಬಂದ್ರಿ? ನಾನು ಅಲ್ಲಿ ಒಳಗೆ ಅಡುಗೆ ಮನೇಲಿ ಕಣವ, ಕೇಳ್ಸಕ್ಕಿಲ್ಲ ಅಲ್ಲಿ ಒಳಗೆ. ಬಾ ಕುತ್ಕೋ ಬಾ. ಇದಕ್ಕೆ ಹಣ್ಣೆಲ್ಲ ಎಷ್ಟು ಬಿಟ್ಟಿದ್ದೀರಿ? ಹಣ್ಣೆಲ್ಲ ಕೆಳಗೆ ಬಿದ್ದೋಗವೆ ಅದು. ಅಯ್ಯೋ, ನಿನ್ನ ಆಜ್ಞೆ ಅವಳಲ್ಲವ ದುರಂಕಾರಿ, ಎಸ್ಬಿಟ್ಟು ಹೋದ್ಲಂಗೆ ತಿನ್ನು ಅಂತ ಕೊಟ್ರೆ. ಅಯ್ಯೋ ಎತ್ಕೋತೀನಿ ರವ. ಛೇ ಪಾಪ, ನಮ್ಮವ್ವ ಅದೆಷ್ಟು ಕಷ್ಟಪಟ್ಟು ನಿಂತು. ಅವ್ವ ಅದಿರ್ಲಿ ಬಾ, ನಾನು ಆಮೇಲೆ ತಿಂತೀನಿ, ಬಾ ಕುತ್ಕೋಬವ್ವ. ಇಲ್ಲ ಕಣ್ಮಗ, ನೀನು ನೋಡಿದ್ನಲ್ಲ, ಹೋಯ್ತೀನಿ ಕಣವ, ಹೋಯ್ತೀನಿ. ಏ ಪಾರ್ವತವ್ವ, ನೀನಾರು ಹೇಳು, ಕುಂತ್ಕೊಳ್ಳಿ ಒಂದು ಸ್ವಲ್ಪ ತಾರೆ. ಏ ಕುತ್ಕೊಮಣಿ, ಮಗ ಅಷ್ಟೊಂದು ಕೇಳ್ತದೆ, ಕುಂತ್ಕೋ. ಅವ್ವ ಬಾ ಇಲ್ಲಿ, ಇಲ್ಲಿ ಸೋಫಾ ಮೇಲೆ ಕುತ್ಕೋಬವ್ವ. ಬೇಡ ಕಣ್ಮಗ, ಇಲ್ಲೆಲ್ಲ ಕುಂತ್ಕೋತೀವಿ ಬಿಡು. ಅಯ್ಯೋ ಅವ್ವ, ಇದ್ಯಾಕವ ಇಲ್ಲಿ ಕುತ್ಕೊಬಿಟ್ಟೆ? ಬವ್ವ ಅಲ್ಲಿ ಕುತ್ಕೊಳ್ಳುವೆ. ಅಯ್ಯೋ ಬಿಡು ಮಗ, ಎಲ್ಲ ಕುಂತ್ಕೊಂಡ್ರೆ ಆಯ್ತು ಬಿಡು ಅಂತವು. ಹಾಂ, ನೀನು ಸಮಾಧಾನ ಆದ್ರೆ ಸಾಕು. ಮಗಳೇ, ನೀನು ಚೆನ್ನಾಗಿದ್ದಿ ತಾನೇ ಇಲ್ಲಿ? ಅವ್ವ ನನ್ಗೇನವ, ನಾನು ಚೆನ್ನಾಗಿದ್ದೀನಿ ಕಣವ. ಏ ಪಾರ್ವತಿ, ಎಲ್ಲೋದೆ ಸಾಯಕ್ಕೆ? ಇಲ್ಲ ಕೆಲಸ ಬಿಟ್ಬಿಟ್ಟು. ಅತ್ತೆ ಇಲ್ಲೇ ಇದ್ದೀನಿ, ಬಂದೆ. ಇದೇನವ ನಿಮ್ಮ ಅತ್ತೆ ಹಿಂಗೆ ಮಾತಾಡ್ಸ್ತದ ನೀನ? ಅವ್ವ, ಏ ನೀನು ಯಾಕೆ ಹಿಂಗಡಿ? ಸುಮ್ಮನಿರು, ನಾನು ಚೆನ್ನಾಗಿದ್ದೀನಿ ಕಂತೆ. ಅಯ್ಯೋ ಮಣಿ, ಸುಮ್ಮನಿರು. ಏ ಅವ್ವ ಕುಂತ್ಕೋ ಬಾ, ಊಟ ಕೊಡ್ತೀನಿ ಬಾ. ಪಾರ್ವತವ ಬಾ, ಊಟ ಮಾಡು ಬಾ. ಅಯ್ಯೋ ಬೇಡ ಕಣ, ಬೇಡ ಬೇಡ ಬೇಡ, ಹೋಯ್ತೀವಿ ನಾವು. ಪಾರ್ವತಕ್ಕ ನಡಿ ಹೋಗದ. ಓಹೋ ಪಾರ್ವತಿ, ಯಾವಾಗ ಬಂದ್ರಿ?
ಅಮ್ಮ ಅಮ್ಮ ನಮಸ್ಕಾರ ಅಮ್ಮ, ಚೆನ್ನಾಗಿದ್ದೀರಾ? ಅಯ್ಯೋ ಚೆನ್ನಾಗಿವಿ, ನಮಗೇನು ಹೇಳು? ಏನು ಇಲ್ಲಿ ಗಂಟೆ ಬಂದ್ಬಿಟ್ಟಿದ್ದೀರಲ್ಲ ಇವತ್ತು? ಮಗಳು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ಸುಮಾರು ದಿನ ಆಯ್ತಲ್ಲ ಮದುವೆ ಆದ್ಮೇಲೆ, ಅವಳು ಬರ್ನಿಲ್ಲ ನಾವು ಬರ್ನಿಲ್ವಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಯ್ಯೋ ನಿನ್ನ ಮಗಳಿಗೆ ಏನು ಕಮ್ಮಿ ಆಗಿದೆ ಅದಿಲ್ಲಿ? ಅಲ್ಲಾರೆ ಆ ಗುಡಿಸ್ಲಲ್ಲಿ ಒಂದು ಹೊತ್ತು ಉಂಡ್ರೆ ಇನ್ನೊಂದು ತಿತ್ತಿಲ್ಲ ಹಂಗಿದ್ರಿ, ಇಲ್ಲೇನು ಕಮ್ಮಿ ಆಗಿದೆ ಅವಳಿಗೆ? ಮೂರು ಹೊತ್ತು ಉಣ್ತಾಳೆ ಚೆನ್ನಾಗಿ. ಅಯ್ಯೋ ರತಮ್ಮ, ಉಂಡ್ಬಿಟ್ರೆ ಸಾಕಾ? ಉಂಡ್ಬಿಟ್ರೆ ಸಾಕ ಹೇಳು, ಉಂಡ್ಬಿಟ್ರೆ ಚೆನ್ನಾಗವ್ರೆ ಅಂತಲ್ಲ, ಹೆಂಗ್ ನೋಡ್ಕೋತಾ ಇದೀರಿ ನಮ್ಮ ಮಗಳನ್ನ ಅನ್ನೋದುವೇ ಬರ್ತದೆ. ಅಯ್ಯೋ ನಿನ್ನ ಮಗಳಿಗೆ ಏನು ಕಮ್ಮಿ ಆಗಿದೆ ಇಲ್ಲಿ? ಏನು ಕಮ್ಮಿ ಆಗಿದೆ ಅದು? ಏನಂದ್ಲು? ಏನು ನೋಡ್ಕೊಳಕಿಲ್ಲ ಅಂದ್ಲಾ? ಅಯ್ಯೋ ಇಲ್ಲ ಕಣವ, ಇಲ್ಲ ಇಲ್ಲ, ಚೆನ್ನಾಗ ನೋಡ್ಕೋತಾರೆ ಅಂತಾನೆ ಅಂದ್ಲು. ಹ್ಞೂ ಪಾರ್ವತವ ಸುಮ್ಮನೆ ನೀನು. ಹಾಂ ಸರಿ, ಉಂಡ್ಬಿಟ್ಟು ಹೋಗಿ. ಪಾರ್ವತಿ ಇಕ್ಕಿಸ್ಕೊಂಡು ಉಂಡು. ಸಾವಿತ್ರಿ ಕೊಡು ಉಂಡ್ಲಿ, ಉಂಡು ಎಷ್ಟು ದಿನ ಆಗಿದೆ ಅದು? ಅಮ್ಮ ಇದು ಮಗಳನ್ನ ಗೌರಿ ಹಬ್ಬಕ್ಕೆ ಮದುವೆ ಆಗ ಮೊದಲನೇ ಹಬ್ಬ ಗೌರಿ ಹಬ್ಬ, ಒಂಚೂರು ಮನೆ ಕಳ್ಸ್ಕೊಡಿ. ಅಯ್ಯಯ್ಯೋ ಏನು ಹಬ್ಬ ಮಾಡಿಯವ ನೀನು? ಹಬ್ಬ ಬೇರೆ ಮಾಡಿಯಾ? ಹೋಗಿ ಹೋಗಿ ಉಂಕತ್ತೆ, ಇಲ್ಲೇ ಮಾಡ್ತಾಳಂತೆ. ಅಯ್ಯೋ ಅದೇ ಕಮ್ಮಂಗದಿ, ನಾವು ಹಬ್ಬ ಮಾಡ್ತೀವಿಕಂತೆ, ಕಳ್ಸ್ಕೊಡು. ನಿನ್ನ ಮಗನವೇ ಸೊಸೆನವೇ ಕಳ್ಸ್ಕೊಡು. ನಿನ್ನ ಮಗ ಬಂದು ಅಲ್ಲಿ ಇರೋಕ್ಕಾಗಿಲ್ಲ, ಬಡವ್ರ ಮನೆ ಏನಾದಾದ್ರೆ ನಮ್ಮ ಹೆಣ್ಣೆ ಕಳ್ಸ್ಕೊಡು. ಬಂದು ಒಂದು 2-3 ದಿನ ಇದ್ದು ಬರಲಿ. ಅಯ್ಯೋ ಹಬ್ಬಕ್ಕಲ್ವಾ, ನೋಡಕೈತ್ ಹಾಕು ಮಗ ಹಬ್ಬಕ್ಕಾರೆ ಬವ್ವ. ಬತ್ತೀನಿ ಬಿಡವ, ಬತ್ತೀನಿ ಬಿಡು, ಕೂತ್ಕೋ, ಊಟ ಮಾಡಿವೆ, ಊಟ ಇಕ್ಕ ಬತ್ತೀನಿ. ಹಾಂ ಪರ್ವತವ ಕೂತ್ಕೋ. ಅಯ್ಯೋ ನಮ್ಗೇನು ಗೊತ್ತಿಲ್ಲದೆ ತಿನ್ನಕ್ಕೆ ಬಂದೀವಿ, ನಂಗೆ ಮಾತಾಡದ್ಲಲ್ವ ನಿಮ್ಮ ಅತ್ತೆ, ನಿಮ್ಮ ಹತ್ರಾಣಿ ಬೇಡಕಂತೆ. ಬಿಡು, ಇವನ್ನ ಬಸ್ ಹತ್ತಿಸ್ಬಿಟ್ಟು ಸೊಪ್ಪು ಮಾರ್ಕೊಂಡು ಹೋಯ್ತೀನಿ ನಾನು. ಗೌರಿ ಹಬ್ಬಕ್ಕೆ ಬಾ ನೀನು ಮರಿದಂಗೆ. ಅದು ಹೆಂಗೆ ಕಳ್ಸಕ್ಕಿಲ್ಲ ಇವಳು, ನಾನು ನೋಡ್ತೀನಿ. ಅವ್ವ ಊಟ ಮಾಡಿದೆ ಹಂಗೆ ಓದಿರಾ? ಬೇಡ ಕಣ್ಮಗ ಬೇಡ, ನೀನು ನೋಡಿದ್ವಲ್ಲ ಹೊಟ್ಟೆ ಎಲ್ಲ ತುಂಬೋಯ್ತು ಕಣ್ಮಗಳ. ಬರ್ತೀವಿ ಹಬ್ಬಕ್ಕೆ ಬಾ. ಅಯ್ಯೋ ದೇವ್ರೆ, ಯಾಕಪ್ಪ ಹಿಂಗೆ ಮಾಡ್ದೆ? ನಮ್ಮ ಅವ್ವಂಗಂತೂ ತನ್ನ ಉಣ್ಣಿ ಕೊಡೋಷ್ಟೇ ಇತ್ತರ್ನಿಲ್ವಲ್ಲ ನಾನು.
ಸಾವಿತ್ರಿ, ಸಾವಿತ್ರಿ,
ಏನ್ರಿ?
ಯಾಕೆ ಯಾಕೆ ಅಳ್ತಾ ಕೂತಿದ್ದೆ? ಏನಾಯ್ತು?
ಹೆಣ್ಣಾಗ ಹುಟ್ಬಾರ್ದು ಕಣ್ರಿ, ಹೆಣ್ಣಾಗ ಹುಟ್ಬಾರ್ದು. ಹುಟ್ಟಿದ್ರುವೆ ಬಡವ್ರ ಮನೇಲಿ ಹುಟ್ಟಬಾರ್ದು, ಬಡವ್ರ ಮನೇಲಿ ಹುಟ್ಟಿದ್ರುವೆ ನಿಮ್ಮಂತ ಶ್ರೀಮಂತರ ಮನೆಗೆ ಮದುವೆ ಆಗ್ಬಾರ್ದು.
ಅಯ್ಯೋ ಯಾಕೆ ಸಾವಿತ್ರಿ, ಏನಾಯ್ತು?
ನಮ್ಮ ಅಕ್ಕಂದಿರು 3 ಜನ ಮದುವೆ ಮಾಡಿದೀವಿ, ಅವ್ರನ್ನೆಲ್ಲ ಬಡವ್ರ ಮನೆಗೆ ಕೊಟ್ಟಿರೋದು. ಆದ್ರೂ ನಾನು ನಮ್ಮವ್ವ ನಮ್ಮಪ್ಪ ಹೋದಾಗ ಒಂದಿದ್ಲು ಹಂಗೆ ಕಳ್ಸಿಲ್ಲ ಕಣ್ರಿ, ಹೊಟ್ಟೆ ತುಂಬ ಊಟ ಇಕ್ಬಿಟ್ಟೆ ಕಳ್ಸವ್ರೆ. ಆದ್ರೆ ಇಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬಂದೆ ನಾನು, ನಮ್ಮ ಅವ್ವಂಗಂತೂ ತನ್ನ ಇಕ್ಕಕ್ಕಾಗ್ಲಿಲ್ಲ ಕಣ್ರಿ, ಒಂದು ತನ್ನ ಇಕ್ಕಕ್ಕಾಗ್ಲಿಲ್ಲ.
ಏನು ಹೇಳ್ತಿದ್ದಿ? ನಿಮ್ಮ ಅವ್ವ ಬಂದಿತ್ತಾ?
ಹ್ಞೂ ಕಣ್ರಿ, ನಾನು ನೋಡಂಗಾಗ್ಬಿಟ್ಟು ಪಾರ್ವತ ಒಂದ್ ಜೊತೆ ಬಂದಿತ್ತು.
ಊಟನೂ ಮಾಡ್ಲಿಲ್ಲ, ಹಂಗೆ ಹೊಂಟೋದ್ರು ಕಣ್ರಿ.
ಯಾಕೆ ಊಟ ಇಕ್ಬಿಟ್ಟು ಕಳ್ಸಿವೆ ನೀನು?
ನಿಮ್ಗೇನು ಗೊತ್ತಿಲ್ಲ, ತಿಂದ್ಬಿಟ್ಟು ಹೋಗಿ ಅಂದ್ರೆ ಯಾರ್ರೀ ಊಟ ಮಾಡ್ಕೊಯ್ತಾರೆ? ಯಾರು ಊಟ ಮಾಡ್ಕೊಯ್ತಾರೆ ಹಂಗಂದ್ರೆ? ಹಂಗ ಅನ್ನಿಸ್ಕೊಂಡು ಯಾರು ಊಟ ಮಾಡಾರ?
ಯಾರು ಹಂಗಂದರು? ಅವ್ವನಾ?
ಹಂಗನ್ರಿ, ಅತ್ತನೇ ಹಂಗಂದ್ರು. ನಿಮ್ ತಂಗಿ ನೋಡಿದ್ರೆ ನಮ್ಮ ಅವ್ವ ಅಂತಂದಿದ್ರೆ ಕಿತ್ಕೊಂಡು ಎಸ್ಬಿಟ್ಟವಳೆ. ಯಾಕ್ರಿ ಹಂಗ್ ಮಾಡೋರು? ಯಾಕೆ? ನನಗೆ ಆಗೋದಿಲ್ಲ ಕಣ್ರಿ. ನಾನು ಈ ಮನೆ ಮದುವೆ ಆಗ್ಬಾರ್ದಿತ್ತು.
ಸಾವಿತ್ರಿ, ನನಗೆ ಅರ್ಥ ಆಯ್ತದೆ ನಿನ್ನ ಕಷ್ಟ. ಆದರೆ ಏನು ಮಾಡೋಣ ಹೇಳು? ನಮ್ಮ ಅವ್ವನೂ ನನ್ನ ತಂಗಿನೂ ಹಂಗೆ ಹುಸಿ. ಆದರೆ ನಾನು ಏನು ಮಾತಾಡೋಂಗಿಲ್ಲ ಕಣ್ ಸಾವಿತ್ರಿ. ನಾನು ಚಿಕ್ಕ ವಯಸ್ಸಿಂದ ಹಿಂಗೆ ಏನು ಎದುರು ಮಾತಾಡೋಕ್ಕಿಲ್ಲ. ನಮ್ಮ ಅವ್ವಂಗೆ ಎದುರ್ಕೊಂಡೇ ಬಂದವಳು. ಈಗಲೂ ನಾನು ಏನೂ ಎದುರು ಮಾತಾಡೋಕ್ಕಿಲ್ಲ. ಗಣೇಶರೇ ಮಾತಾಡ್ತಾನೆ, ನಾನು ಹಂಗೆ ಮಾತಾಡೋಕ್ಕಾಗೋದಿಲ್ಲ. ಬೇಕಾದ್ರೆ ನೀನು ಹೇಳು, ಹೋಗಿ ಕೇಳ್ತೀನಿ.
ಅಯ್ಯೋ ಬೇಡ ಬೇಡ ಕಣಿ, ಬೇಡ. ಇಷ್ಟು ವರ್ಷ ಮಾತಾಡ್ತಾ ಇದ್ದಾರು, ಇವತ್ತು ಮಾತಾಡಿದ್ರೆ ಏನಂದರು? ಹೆಡ್ತಿ ಹೇಳ್ಕೊಟ್ಟು ಮಾತಾಡ್ಸ್ತಾವನೆ ಅಂತ ಅನ್ನಕ್ಕಿಲ್ವಾ? ಹೆಡ್ತಿ ಮಾತು ಕೇಳ್ಕೊಂಡು ಮಾತಾಡ್ತಾವನೆ ಅಂತ ನಿಮಗೆ ಬರ್ತಾರೆ, ನಿಮ್ಗಂತಾರೆ. ಬೇಡ ಕಣ್ಬಿಡಿ, ನಾನು ಹಣೆ ಬರ್ದಲ್ಲಿ ಬರ್ದಂಗೆ ಅನ್ಭವಿಸ್ತೀನಿ. ರೀ, ಗೌರಿ ಹಬ್ಬ ಕರೆಗೆ ಬಂದಿತ್ತು ಅವ್ವ, ಹತ್ತು ಕರೆ ಹೋಗದ ನಿಮ್ದು ಅಮ್ಮಯ್ಯ.
ಹೋಗದ, ನಾನು ಮಾತಾಡ್ತೀನಿ ಅವನ ಜೊತೆ. ನೀನೇನು ತಲೆ ಕೆಡ್ಸ್ಕೊಬೇಡ. ಮನಿಕೋ ಮನಿಕೋ, ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರ್ತಿದ್ದೆ, ಮನಿಕೋ.
ನೋಡಿದ್ರಪ್ಪ, ನೋಡಿದ್ರ ನನ್ನ ಪರಿಸ್ಥಿತಿಯ? ನನ್ನ ವೀಡಿಯೋಗಳೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ರಪ್ಪ, ಚೆನ್ನಾಗೈತೆ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.